50 ವರ್ಷಗಳ ಹಿಂದಿನ ತುರ್ತು ಪರಿಸ್ಥಿತಿ ಸ್ಮರಣೆ, ಸಂವಿಧಾನ ಹತ್ಯೆ ದಿವಸ ಘೋಷಣೆ ಅಡಿಯಲ್ಲಿ ಬಿಜೆಪಿ ಹೋರಾಟ. ಸಂವಿಧಾನವನ್ನೇ ಬದಲಿಸಿದವರು ಬಿಜೆಪಿಗರು ಎಂದ ಕಾಂಗ್ರೆಸ್. 50 ವರ್ಷಗಳ ಹಿಂದಿನ ತುರ್ತು ಪರಿಸ್ಥಿತಿಯ ಸ್ಮರಣೆ, ಸಂವಿಧಾನ ಹತ್ಯೆ ದಿವಸ ಘೋಷಣೆ ಅಡಿಯಲ್ಲಿ ಬಿಜೆಪಿ ಹೋರಾಟವನ್ನ ನಡೆಸಲಿದೆ. ಸಂವಿಧಾನವನ್ನೇ ಬದಲಿಸಿದವರು ಬಿಜೆಪಿಗರು ಅಂತ ಕಾಂಗ್ರೆಸ್ ಹೇಳಿದೆ. ಇನ್ನು ಕಾಂಗ್ರೆಸ್ಗೆ ಮೋದಿ ಟಾಂಗ್ ಕೊಟ್ಟಿದ್ದಾರೆ. ಪ್ರಜಾಪ್ರಭುತ್ವದ ಕರಾಳ ದಿನಗಳಿಗೆ 50 ವರ್ಷ, ತುರ್ತು ಪರಿಸ್ಥಿತಿ ಹೇರಿದ್ದು ಪ್ರಜಾಪ್ರಭುತ್ವದ ಕಗ್ಗೊಲೆ. ಇದು ದೇಶದ ಪಾಲಿಗೆ ಸಂವಿಧಾನ ಹತ್ಯೆ ದಿವಸ, ಸಂವಿಧಾನವನ್ನ ಮೂಲೆ ಗುಂಪು ಮಾಡಿದಂತಹ ದಿನ, ಮೂಲಭೂತ ಹಕ್ಕುಗಳಿಗೆ ಧಕ್ಕೆ ಬಂದಂತಹ ದಿನ, ಪತ್ರಿಕಾ ಸ್ವಾತಂತ್ರ್ಯ ಹರಣವಾದಂತಹ ದಿನ, ರಾಜಕಾರಣಿಗಳು, ಹೋರಾಟಗಾರರು, ವಿದ್ಯಾರ್ಥಿಗಳನ್ನ ಬಂಧಿಸಿದಂತಹ ದಿನ, ತುರ್ತು ಪರಿಸ್ಥಿತಿ ವಿರುದ್ಧ ಹೋರಾಡಿದವರಿಗೆ ನಮನ, ಜೀವನಗಳನ್ನ ಬದಿಗೊತ್ತಿ ದೇಶಕ್ಕಾಗಿ ಒಂದಾದ್ರು. ಹೋರಾಟ ಕ್ರಾಂತಿಯಿಂದಲೇ ಕಾಂಗ್ರೆಸ್ಗೆ ಬುದ್ಧಿ ಕಲಿಸಲಾಯಿತು. ಪ್ರಜಾಪ್ರಭುತ್ವದ ಮರಳುವಿಕೆಗೆ ಹೋರಾಟವೇ ಬಲ ತುಂಬಿತು. ಪ್ರಜಾಪ್ರಭುತ್ವ ಸಂವಿಧಾನ ರಕ್ಷಣೆಗೆ ಬಿಜೆಪಿ ಸಂಕಲ್ಪ ಮಾಡಿದೆ. ವಿಕಸಿತ ಭಾರತದ ಮೂಲಕ ಭಾರತದ ರಕ್ಷಣೆಯಾಗಿದೆ. ಅಭಿವೃದ್ಧಿ, ಬಡತನ ನಿರ್ಮೂಲನೆಗೆ ಆದ್ಯತೆ. ತುರ್ತು ಪರಿಸ್ಥಿತಿ ದಿನಗಳ ನೆನೆದ್ರೆ ಕಣ್ಣೀರು ಬರುತ್ತೆ. ಎಮರ್ಜೆನ್ಸಿ ದಿನಗಳಲ್ಲಿ ನಾನೊಬ್ಬ RSS ಪ್ರಚಾರಕ. ಸರ್ಕಾರದ ವಿರುದ್ಧ ಹೋರಾಟವೇ ಒಂದು ಪಾಠವಾಯಿತು. ಕಾಂಗ್ರೆಸ್ಗೆ ಮೋದಿ ಟಾಂಗ್ ಕೊಟ್ಟಿದ್ದಾರೆ. ಪ್ರಜಾಪ್ರಭುತ್ವದ ಕರಾಳ ದಿನಗಳಿಗೆ ಇವತ್ತು 50 ವರ್ಷ ತುಂಬಿದೆ. ತುರ್ತು ಪರಿಸ್ಥಿತಿ ಹೇರಿದ್ದು ಪ್ರಜಾಪ್ರಭುತ್ವದ ಕಗ್ಗೊಲೆಯಾಗಿದೆ. ಇದು ದೇಶದ ಪಾಲಿಗೆ ಸಂವಿಧಾನ ಹತ್ಯೆ ದಿವಸ್, ಸಂವಿಧಾನವನ್ನ ಮೂಲೆಗುಂಪು ಮಾಡಿದಂತಹ ದಿನ, ಮೂಲಭೂತ ಹಕ್ಕುಗಳಿಗೆ ಧಕ್ಕೆ ಬಂದಂತಹ ದಿನ, ಪತ್ರಿಕಾ ಸ್ವಾತಂತ್ರ್ಯ ಹರಣವಾದಂತಹ ದಿನ, ರಾಜಕಾರಣಿಗಳು, ಹೋರಾಟಗಾರರು, ವಿದ್ಯಾರ್ಥಿಗಳನ್ನ ಬಂಧಿಸಿದಂತಹ ದಿನ, ತುರ್ತು ಪರಿಸ್ಥಿತಿ ವಿರುದ್ಧ ಹೋರಾಡಿದವರಿಗೆ ನಮನ. ಜೀವನಗಳನ್ನ ಬದಿಗೊತ್ತಿ ದೇಶಕ್ಕಾಗಿ ಒಂದಾದ್ರು. ಹೋರಾಟ ಕ್ರಾಂತಿಯಿಂದಲೇ ಕಾಂಗ್ರೆಸ್ಗೆ ಬುದ್ಧಿ ಕಲಿಸಲಾಯಿತು. ಪ್ರಜಾಪ್ರಭುತ್ವದ ಮರಳುವಿಕೆಗೆ ಹೋರಾಟವೇ ಬಲ ತುಂಬಿತು. ಪ್ರಜಾಪ್ರಭುತ್ವ ಸಂವಿಧಾನ ರಕ್ಷಣೆಗೆ ಬಿಜೆಪಿ ಸಂಕಲ್ಪ ಇದೆ. ವಿಕಸಿತ ಭಾರತದ ಮೂಲಕ ಭಾರತದ ರಕ್ಷಣೆ, ಅಭಿವೃದ್ಧಿ, ಬಡತನ ನಿರ್ಮೂಲನೆಗೆ ಆದ್ಯತೆಯನ್ನ ನೀಡಲಾಗುತ್ತೆ. ತುರ್ತು ಪರಿಸ್ಥಿತಿ ದಿನಗಳನ್ನ ನೆನೆದ್ರೆ ಕಣ್ಣೀರು ಬರುತ್ತೆ. ಎಮರ್ಜೆನ್ಸಿ ದಿನಗಳಲ್ಲಿ ನಾನೊಬ್ಬ RSS ಪ್ರಚಾರಕ, ಸರ್ಕಾರದ ವಿರುದ್ಧ ಹೋರಾಟವೇ ಒಂದು ಪಾಠವಾಯಿತು ಅಂತ ಮೋದಿ ಟಾಂಗ್ ಕೊಟ್ಟಿದ್ದಾರೆ. ಬಿಜೆಪಿಗೆ ಖರ್ಗೆ ಏನ್ ಟಕ್ಕರ್ ಕೊಟ್ಟಿದ್ದಾರೆ ಹಾಗಾದ್ರೆ? ಈಗ ಕಾಂಗ್ರೆಸ್ಗೆ ಮೋದಿ ಟಾಂಗ್ ಕೊಟ್ರು, ಬಿಜೆಪಿಗೆ ಖರ್ಗೆ ಏನಂತ ಟಕ್ಕರ್ ಕೊಟ್ರು?
ಮರೆಯುತ್ತಿರುವ ಘಟನೆ ಮತ್ತೆ ನೆನಪಿಸುವಂತಹ ದಿನ. ಸಂವಿಧಾನ ರಚನೆ ಪ್ರಕ್ರಿಯೆಯಲ್ಲಿ ಬಿಜೆಪಿ ಕೊಡುಗೆ ಏನೂ ಇಲ್ಲ. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬಿಜೆಪಿ ಪಾತ್ರ ವಹಿಸಿಲ್ಲ. ಸ್ವಾತಂತ್ರ್ಯಕ್ಕಾಗಿ ಯಾವ ಬಿಜೆಪಿಗರೂ ಪ್ರಾಣ ಕೊಟ್ಟರು ಹೇಳಿ? ಮೋದಿ ಸರ್ಕಾರದ ವೈಫಲ್ಯವನ್ನು ಮುಚ್ಚಿ ಹಾಕುವಂತಹ ನಾಟಕ ಇದು. ಸಂವಿಧಾನ ಹತ್ಯೆ ದಿವಸ ಅನ್ನೋದೇ ಒಂದು ನಾಟಕ. ಪ್ರಜಾಪ್ರಭುತ್ವ ವ್ಯವಸ್ಥೆಯ ಬಗ್ಗೆ ಮೋದಿ ಪಾಠ ಬೇಕಿಲ್ಲ. ಮೋದಿ ಸರ್ಕಾರದಲ್ಲಿ ಮೂಲಭೂತ ಹಕ್ಕುಗಳಿಗೆ ಧಕ್ಕೆ. ಮನುಸ್ಮೃತಿ ಒಪ್ಪಿ ಸಂವಿಧಾನವನ್ನೇ ಟೀಕಿಸಿದವರಿಂದ ನೀತಿ ಪಾಠ ಹೇಳಲಾಗ್ತಾ ಇದೆ. ಅಘೋಷಿತ ತುರ್ತು ಪರಿಸ್ಥಿತಿ ಹೇರಿರುವಂತಹ ಮೋದಿ ಸರ್ಕಾರ ಅಂತ ಟಕ್ಕರ್ ಕೊಟ್ಟರು ಬಿಜೆಪಿಗೆ ಖರ್ಗೆ ಅವರು. ಒಂದು ಕಡೆ ಮೋದಿ ಅವರು ಟಾಂಗ್ ಕೊಟ್ರೆ, ಮತ್ತೊಂದು ಕಡೆ ಮಲ್ಲಿಕಾರ್ಜುನ ಖರ್ಗೆ ಅವರು ಬಿಜೆಪಿಗೆ ಟಕ್ಕರ್ ಕೊಟ್ಟಿದ್ದಾರೆ. ಮರಿತಾ ಇರುವಂತಹ ಘಟನೆ ಜೊತೆಗೆ ನೆನಪಿಸುವಂತಹ ಪ್ರಯತ್ನ ಇವತ್ತು. ಸಂವಿಧಾನ ರಚನೆ ಪ್ರಕ್ರಿಯೆಯಲ್ಲಿ ಬಿಜೆಪಿ ಕೊಡುಗೆ ಏನಂದ್ರೆ ಏನೂ ಇಲ್ಲ. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬಿಜೆಪಿ ಪಾತ್ರವನ್ನ ವಹಿಸಿಲ್ಲ. ಸ್ವಾತಂತ್ರ್ಯಕ್ಕೋಸ್ಕರ ಯಾವ ಬಿಜೆಪಿಗರು ಕೂಡ ಪ್ರಾಣ ಕೊಟ್ಟಿಲ್ಲ. ಮೋದಿ ಸರ್ಕಾರದ ವೈಫಲ್ಯವನ್ನ ಮುಚ್ಚಿ ಹಾಕುವಂತಹ ನಾಟಕ ಇದು. ಸಂವಿಧಾನ ಹತ್ಯೆ ದಿವಸ್ ಅನ್ನೋದೇ ಒಂದು ನಾಟಕ. ಪ್ರಜಾಪ್ರಭುತ್ವ ವ್ಯವಸ್ಥೆಯ ಬಗ್ಗೆ ಮೋದಿ ಪಾಠ ಬೇಕಾಗಿಲ್ಲ. ಮೋದಿ ಸರ್ಕಾರದಲ್ಲಿ ಮೂಲಭೂತ ಹಕ್ಕುಗಳಿಗೆ ಧಕ್ಕೆ ಆಗ್ತಾ ಇದೆ. ಮನುಸ್ಮೃತಿ ಒಪ್ಪಿ ಸಂವಿಧಾನವನ್ನೇ ಟೀಕಿಸಿದವರಿಂದ ನೀತಿ ಪಾಠ ಹೇಳಲಾಗ್ತಾ ಇದೆ. ಅಘೋಷಿತ ತುರ್ತು ಪರಿಸ್ಥಿತಿ ಹೇರಿರುವಂಥದ್ದು ಮೋದಿ ಸರ್ಕಾರ ಅಂತ ಟಾಂಗ್ ಕೊಟ್ಟರು ಮಲ್ಲಿಕಾರ್ಜುನ ಖರ್ಗೆ ಅವರು. ಕೇಂದ್ರ ಸಂಪುಟದಲ್ಲಿ ಖಂಡನಾ ನಿರ್ಣಯ. ತುರ್ತು ಪರಿಸ್ಥಿತಿ ಹೇರಿಕೆ ವಿರೋಧಿಸಿ ಕೇಂದ್ರ ಸಚಿವ ಸಂಪುಟ ಸಭೆ ಖಂಡನಾ ನಿರ್ಣಯ. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಸಚಿವ ಸಂಪುಟ ಸಭೆಯಲ್ಲಿ 2 ನಿಮಿಷ ಮೌನಾಚರಣೆಯನ್ನ ಮಾಡಲಾಯಿತು. ತುರ್ತು ಪರಿಸ್ಥಿತಿ ದಿನಗಳಲ್ಲಿ ಪ್ರಾಣತ್ಯಾಗ ಮಾಡಿದಂತಹ ಹೋರಾಟಗಾರರ ಸ್ಮರಣೆ ಮಾಡಲಾಯಿತು. ನವ ನಿರ್ಮಾಣ ಆಂದೋಲನ, ಸಂಪೂರ್ಣ ಕ್ರಾಂತಿ ಅಭಿಯಾನ ಹತ್ತಿಕ್ಕುವಂತಹ ಪ್ರಯತ್ನ. 50 ವರ್ಷಗಳ ಹಿಂದಿನ ದಿನ ಇಡೀ ದೇಶವೇ ಮರೆಯಲಾಗದಂತಹ ಕರಾಳ ದಿನ. ಸಂವಿಧಾನ ಪ್ರಜಾಪ್ರಭುತ್ವದ ಉಳಿವಿಗೆ ಬಿಜೆಪಿ ಸರ್ಕಾರದ ನಿರ್ಣಯ. ಪ್ರಜಾಪ್ರಭುತ್ವದ ಮಾತೃಭೂಮಿ ಭಾರತದ ರಕ್ಷಣೆಯ ಸಂಕಲ್ಪ. ಸಂವಿಧಾನ ರಕ್ಷಣೆಗೆ ಇಡೀ ದೇಶ ಒಗ್ಗೂಡಿಸಬೇಕೆನ್ನುವಂತಹ ಕರೆಯನ್ನ ನೀಡಲಾಯಿತು. ಕೇಂದ್ರ ಸಂಪುಟದಲ್ಲಿ ಖಂಡನ ನಿರ್ಣಯ ಅಂದ್ರೆ ತುರ್ತು ಪರಿಸ್ಥಿತಿ ಹೇರಿಕೆಯನ್ನ ವಿರೋಧಿಸಿ ಕೇಂದ್ರ ಸಚಿವ ಸಂಪುಟ ಸಭೆ ಖಂಡನ ನಿರ್ಣಯ ಮಾಡಲಾಯಿತು. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಸಚಿವ ಸಂಪುಟ ಸಭೆಯಲ್ಲಿ 2 ನಿಮಿಷ ಮೌನಾಚರಣೆಯನ್ನ ಮಾಡಲಾಯಿತು. ತುರ್ತು ಪರಿಸ್ಥಿತಿ ದಿನಗಳಲ್ಲಿ ಪ್ರಾಣತ್ಯಾಗ ಮಾಡಿದಂಥ ಹೋರಾಟಗಾರರನ್ನ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಲಾಯಿತು. ನವನಿರ್ಮಾಣ ಆಂದೋಲನ, ಸಂಪೂರ್ಣ ಕ್ರಾಂತಿ ಅಭಿಯಾನ ಹತ್ತಿಕ್ಕುವಂತಹ ಪ್ರಯತ್ನ. 50 ವರ್ಷಗಳ ಹಿಂದಿನ ದಿನ ಇಡೀ ದೇಶವೇ ಮರೆಯಲಾಗದಂತಹ ಕರಾಳ ದಿನ. ಸಂವಿಧಾನ ಪ್ರಜಾಪ್ರಭುತ್ವದ ಉಳಿವಿಗೆ ಬಿಜೆಪಿ ಸರ್ಕಾರದ ನಿರ್ಣಯ ಇದು. ಪ್ರಜಾಪ್ರಭುತ್ವದ ಮಾತೃಭೂಮಿ ಭಾರತದ ರಕ್ಷಣೆಯ ಸಂಕಲ್ಪ. ಸಂವಿಧಾನ ರಕ್ಷಣೆಗೆ ಇಡೀ ದೇಶ ಒಗ್ಗೂಡಿಸಬೇಕೆಂತ ಕರೆ ನೀಡಲಾಯಿತು.